ನಾನು ಅದು ವರದಿ ಎಲ್ಲ ತಗೊಂಡೆ. ಪೊಲೀಸ್ ಅಧಿಕಾರಿಗಳು ಬಹಳ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ತಪ್ಪು, ಕಾನೂನು ರೀತಿಯ ಕ್ರಮ ಕೈಗೊಳ್ತಾರೆ. ಯಾರೇ ತಪ್ಪು ಮಾಡಿದ್ರು, ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆ್ಯಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ದಂಗೆ ಏನು ಮಾಡಿದ್ದಾರೆ, ನಾನು ಅವ್ರಿಗೆ ಅಭಿನಂದಿಸ್ತೇನೆ.
ಸರ್, ಪೊಲೀಸವ್ರಿಗೂ ಕೂಡ ಏಟ್ 14 ಪೊಲೀಸವ್ರಿಗೂ ಕೂಡ ಕಲ್ಲು ಬಿದ್ದಿದೆ.
ಸರ್, ನೀವ್ ಈ ರೀತಿ ಆತ್ಮಸ್ಥೈರ್ಯ ತುಂಬ್ತೀರಾ ಸರ್?
ಆದ್ರೆ ರಾಜಣ್ಣ ಅವ್ರು ಹೇಳ್ತಾರೆ ಪೊಲೀಸವರೇ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು. ಮಿನಿಸ್ಟರ್
ತೂ ಅನ್ನೋ
ಯಾವ ರಾಜಣ್ಣ?
ರಾಜ
ರಾಜ ನಿಮ್ಮ ಮಿನಿಸ್ಟರ್ ಹೇಳ್ತಾರೆ ಕಾಮನ್ ಸೆನ್ಸ್ ಇಲ್ಲ ಪೊಲೀಸವ್ರಿಗೆ ಅಂತ ಪದ ಬಳಸ್ತಾರೆ.
ಪದ ಬಳಸ್ತಾರೆ, ನೆನ್ನೆ ತೂ ಅಂತ ಬಳಸ್ತಾರೆ, ಮತ್ತೆ ಕಾಮನ್ ಸೆನ್ಸ್ ಇಲ್ಲ ಪೊಲೀಸರಿಗೆ ಅನ್ನೋ ಪದವನ್ನ ಬಳಸ್ತಾರೆ.
ಅದನ್ನು ಒಬ್ಬ ಮಂತ್ರಿ ಮೇಲೆ ಚೀಫ್ ಮಿನಿಸ್ಟ್ರು ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ. ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಮಾತಾಡ್ತಾರೆ.
ಅಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ
ಅಲ್ಲ, ಪೊಲೀಸರ ಮಾನಸಿಕ
ಅಲ್ಲ ಸರ್,
ಅಂತ
ಸ್ಥೈರ್ಯ ಹೆಂಗೆ ಅಂತ ಹೇಳಿ.
ನಾನು I am telling you, ನಾನು I am record I am telling you, ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೆ ಯಾರೇನು ಬಳಸಿದಾರೋ ಗೊತ್ತಿಲ್ಲ. ನನಗೆ ಬಂದ ಮಾಹಿತಿ ಪ್ರಕಾರ ಮಾಧ್ಯಮದವ್ರ ಹತ್ರ ನಾನು ತಿಳ್ಕೊಂಡಿದ್ದೇನೆ, ನಾನು ಆಫೀಸರ್ಸ್ ಅನ್ನು ಚರ್ಚೆ ಮಾಡಿದ್ದೇನೆ, ಸಾರ್ವಜನಿಕರು ಚರ್ಚೆ ಮಾಡಿದ್ದೇನೆ. ಆಮೇಲೆ ನಾನು ಕೆಲವು ಮುಸಲ್ಮಾನ್ ಇವರು ಏನು ಲೀಡರ್ಸ್ ಏನಿದ್ದಾರೆ ಪಾಪ ಅವರೆಲ್ಲ ಬಂದು ಬಹಳ ಜನ ಕಂಟ್ರೋಲ್ ಮಾಡಿದ್ದಾರೆ. ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ. ಆ ವಿಡಿಯೋನು ನಾನು ನೋಡಿದ್ದೇನೆ. ಚಿಕ್ಕ ಚಿಕ್ಕ ಹುಡುಗರು, 14, 15, 17, 18 ವರ್ಷದ ಹುಡುಗರು ಪಾಪ ಅವರೆಲ್ಲ ಬಂದು, ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದ ಹೇಳಿ ಅವ್ರನ್ನೆಲ್ಲ, ಅವ್ರಿಗೂ ಏಟು ಬಿದ್ದಿದೆ, ಅವ್ರಿಗೂ ಏಟು ಬಿದ್ದಿದೆ. ನಮ್ಮ ಪೊಲೀಸ್ ಪುತ್ತರಾಜಿಗೆ ನೋಡಿದೆ, ಅವ್ರ ಕಾಲಿಗೂ ಏಟಾಗಿದೆ. ತೆಗೆದು ನೋಡಿದೆ. ಕೆಲವ್ರಿಗೆಲ್ಲ ಇವ್ರಿಗೆ ಪ್ರೊಟೆಕ್ಷನ್ ಇತ್ತು, ಪಾಪ ಅವ್ರು ಯಾರಿಗೂ ಪ್ರೊಟೆಕ್ಷನ್ ಇರಲಿಲ್ಲ. ಬೇರೆ ನಮ್ಮ ಸಾರ್ವಜನಿಕರಿಗೆ ಏನಿರಲಿಲ್ಲ, ಲೀಡರ್ಸ್ಗೆ. ಎಲ್ಲ ಧರ್ಮದ ಮುಖಂಡರುಗಳು ಬಹಳ ಪ್ರಯತ್ನ ಪಟ್ಟಿದ್ದಾರೆ.
ಸರ್, ಅಲ್ಲಿ ಸರ್ ಈಗ ಮಾಧುಸ್ವಾಮಿ ಇನ್ಸ್ಪೆಕ್ಟರ್ ಇದ್ದಾರೆ, ಅವರೇ
ಸರ್ ಶಿವಕುಮಾರ್ ಸರ್, ಈಗ
ಇವ್ರಿಗೂ ಏಟಾಗಿದೆ ಸರ್, ಇವ್ರಿಗೂ ಏಟಾಗಿದೆ ಸರ್.
ಇದ್ದಿದ್ದಂಥದ್ದು, ಅವ್ರಿಗೂ ಸಮೇತ ಏಟು ಬಿದ್ದಿದೆ. ಅಂದ್ರೆ ಅವರ ಪರವಾಗಿ ನಿಲ್ಬೇಕಾದ ಕರ್ತವ್ಯ ಸರ್ಕಾರದ್ದು.
ನಾನು
ಪೊಲೀಸರ ಜೊತೆಗೆ.
ಪೊಲೀಸ್.
ಬಿಡ್ರಿ, ನಾನು as a deputy chief minister CM ಅದನ್ನ ಮಾತಾಡೋಕ್ಕೆ ಅವ್ರ ಕೈಲಿ ಇವತ್ತು ಪಾಪ ಇನ್ನ ಅವ್ರಿಗೆ ಒಂದು 8-10 ದಿನ ಬೇಕಾಗ್ಬೋದು ಅಂತ ಕಾಣ್ತದೆ. ಅವ್ರ ಒಂದಿನ ಮಾತಾಡ್ತಾರೆ. ನಾನು ಇಲ್ಲೇ ಬಂದು ಇದೇ ಭೂಮಿಲಿ ಮಾತಾಡ್ತಾ ಇದ್ದೀನಲ್ಲ, ನನ್ಕಿನ್ನ ಅಥಾರಿಟಿ ಯಾರು ಬೇಕು?
Thank you, thank you sir.
I am there.
ನಮ್ಮ ಕಡೆಯಿಂದ thank you sir.
sir Shivakumar sir, ಅಲ್ಲ ಸರ್, FIR ಹಾಕೋದು ತಡ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಪೊಲೀಸರ ಮೇಲೆ ಕಲ್ ತೂರ್ತಾರೆ ಅಂತಂದ್ರೆ ಅವ್ರ ಮನಸ್ಥಿತಿ ಏನಾಗಿದೆ ಹಂಗಾರೆ?
ಈಗ
ಅಲ್ಲಿ ಪರಿಸ್ಥಿತಿ ಏನು ಸರ್?
ಪೊಲೀಸ್ ಇಮಿಡಿಯೇಟ್ಗೆ ಅವ್ರಿಗೆ ಗೊತ್ತಾದ ತಕ್ಷಣ ಸುವೋ ಮೋಟೋ ಯಾರೋ ಹೇಳ್ತಾರೆ ಅಂತ ಅವ್ರ ಮೇಲೆಲ್ಲ ಮಾಡೋಕ್ಕಾಗಲ್ಲ. ಪೊಲೀಸ್ ಅವ್ರಿಗೆ ವಿವೇಚನೆ ಇದೆ. ತಕ್ಷಣ ಅವ್ರು FIR ಹಾಕಿದ್ದಾರೆ. ಜೊತೆಗೆ ಏನು ಡ್ಯಾಮೇಜಸ್ ಆಗಿದೆ ಅದ್ರ ಮೇಲೂ FIR ಹಾಕಿದ್ದಾರೆ. ಅದೆಲ್ಲ ವಿಡಿಯೋ ಎಲ್ಲ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ. ಎಲ್ಲರ ಮೇಲೂ ಕ್ರಮ
ಸರ್,
ಸರ್, ಈಗ ಭದ್ರಾವತಿದು ಒಂದು
ಕೈಗೊಳ್ತಾರೆ.
ರಾಜಣ್ಣ ಅವರು ಪ್ರತಿ ಬಾರಿ ಇದೇ ರೀತಿಯಾದ ಹೇಳಿಕೆ ಕೊಡ್ತಾ ಇದ್ದಾರೆ, ಸರ್ಕಾರದ ಮುಜುಗರ ತರುವಂತಹ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತಲ್ಲ ಸರ್?
ಇನ್ಸಿಡೆಂಟ್, ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದರಿಂದ ಅಂತ ಹೇಳಿ, ಯಾರೇ ನಾಯಕರು ಕೊಟ್ಟರು ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಅಂತ.
ಈಗ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಚೀಫ್ ಮಿನಿಸ್ಟ್ರು ಮಾತಾಡ್ತಾರೆ.